ಸ್ನಾನ ಆದಮೇಲೆ ಬಟ್ಟೆಯನ್ನು ಯಾರೋ ಹೇಳ್ತಾರೆ ಜ್ಯೋತಿಷ್ಯರು ನೀರಿಗೆ ಬಿಟ್ಟು. ಅಪ್ಪ ಅಮ್ಮ ಒಟ್ಟಿಗಿದ್ರೆ ಸಂಸಾರ. ಯಾವ ಶಿವಲಿಂಗ ಬಿಲ್ವ ವೃಕ್ಷದ ಕೆಳಗಿರುತ್ತೋ, ತೀರ್ಥ ಸ್ನಾನ ಮಾಡಿದಾಗ ಆ ತೀರ್ಥದಲ್ಲಿರೋ ಕೈನೆಟಿಕ್ ಎನರ್ಜಿ, ಹಿಂದಿನವರು ದೇವಸ್ಥಾನ ಮಾಡಿದ್ದ ರೀಸನ್. ನಮ್ಮ ನಮ್ಮ ಕತ್ತಲೆಯಲ್ಲಿದ್ದೀವಿ, ಮಾನಸಿಕ ಕತ್ತಲೆ, ಶಾರೀರಿಕ ರೋಗ. ಈ ನದಿಗಳ ಇಂಪಾರ್ಟೆನ್ಸ್ ಏನು ಅಂತ ನನಗೆ ಮೊನ್ನೆ ಒಂದು ಇನ್ಸಿಡೆಂಟ್ ನೋಡಿದೆ. ನಂಜನಗೂಡು ಕಪಿಲಾ ನದಿಲಿ ಸುಮಾರು ಜನ ಸ್ನಾನಕ್ಕಿಳಿದಿದ್ರು. ಒಬ್ಬ ಎಲೆಅಡಿಕೆ ತಿಂದ, ಆ ಎಲೆಅಡಿಕೆನ ಅದಕ್ಕೆ ತುಪ್ಪದ. ಇನ್ನೊಬ್ಳು ಅವಳು ಹಳೆ ಬಟ್ಟೆ ಎಲ್ಲ ತೆಗೆದು ಅದಕ್ಕೆ ಎಸ್ಲು. ಇನ್ನೊಂದು ಯಾವುದೋ ಮಗು ಆ ನೀರೊಳಗೆ ಇಳಿದು ಮೂತ್ರ ಮಾಡ್ತು. ಅವಾಗ ಒಂದು ಪ್ರಶ್ನೆ ಬಂತು, ಅದನ್ನು ದಕ್ಷಿಣ ಕಾಶಿ ಅಂತಾನೆ. ಆ ಕಪಿಲಾ ನದಿ ಗಂಗೆ ಎಷ್ಟು ಪವಿತ್ರ, ನಂಜುಂಡೇಶ್ವರ ವಿಷವನ್ನುಂಗೋ ಲಿಂಗ ಅದು, ಪರಶುರಾಮನಿಗೆ ಶಿವ ಒಲ್ದು ಲಿಂಗ. ಶಿವನ ಜೀವಂತಿಕೆಯ ದರ್ಶನಕ್ಕೆ ಆ ಲಿಂಗದ ಮೇಲೆ ಗೋಪುರದ ಮೇಲೆ ಎರಡು ಬಿಲ್ವ ಪತ್ರೆಗಳಿದ್ದಾವೆ. ಇವತ್ತು ಅದರ ಬೇರು ಟೆಂಪಲಿನ ಕೆಳಗೆ ಬರಲಿಲ್ಲ. ಆ ಬಿಸಿಯಲ್ಲಿ ಯಾವುದೇ ಗಿಡ ನೆಲ್ಲಲ್ಲ, ನಿತ್ಯ ನೀರು ಹಾಕಬೇಕು. ಇಷ್ಟು ಯುಗಗಳು ಆ ಗಿಡ ಒಣಗದೆ, ಹೈಟು ದೊಡ್ಡ ಆಗದೆ ಒಂದೇ ಲೆವೆಲಲ್ಲಿ ಉಂಟು. ಹಾಗಾದರೆ ಭಗವಂತ ಜೀವಂತವಾಗಿ ಇದ್ದನಕ್ಕೆ ಶಿವಪುರಾಣ ಹೇಳುತ್ತೆ, ಯಾವ ಶಿವಲಿಂಗ ಬಿಲ್ವ ವೃಕ್ಷದ ಕೆಳಗಿರುತ್ತೋ ಅದು ಜೀವಂತ ಶಿವಲಿಂಗ. ಆ ಬಿಲ್ವ ವೃಕ್ಷ ಎಲ್ಲಿ ತಾನಾಗೇ ಹುಟ್ಟುತ್ತೋ ಅಲ್ಲಿ ಶಿವ ಜೀವಂತಿಕೆ ಇದೆ ಆ ಲಿಂಗದಲ್ಲಿ. ಎರಡು ಕಡೆ ಇದನ್ನು ಗಮನಿಸ್ಬೋದು. ಒಂದು ಶಿವ ಮತ್ತು ಶಕ್ತಿ ಒಟ್ಟಿಗಿರೋ ಒಂದು ಲಿಂಗ ನಂಜುಂಡೇಶ್ವರ ಲಿಂಗ. ಇನ್ನೊಂದು ಲಿಂಗ ಶಿವನ ಜೀವಂತಿಕೆಯನ್ನು ತೋರಿಸೋದು ಚಿದಂಬರ. ಅಲ್ಲಿ ಶಿವ ಸನ್ಯಾಸಿ. ಅವನ ನಟರಾಜ ಅವತಾರದಲ್ಲೇನು ಅಂದರೆ ಲೋಕವನ್ನು ನಾಶ ಮಾಡೋ ನರ್ತನ, ಅದಕ್ಕೆ ರುದ್ರನರ್ತನ ಅಂತ ಹೆಸರು. ಅಲ್ಲಿ ಮಾತ್ರ ಬಿಲ್ವ ವೃಕ್ಷ ಒಂದೇ ಉಂಟು. ಅದರ ಅರ್ಥ ಏನು? ಅಲ್ಲಿ ಶಕ್ತಿ ಶಿವನ ಲಯ ಆಗಿದ್ದಾಳೆ ಅಲ್ವಾ? ಅಪ್ಪ ಅಮ್ಮ ಒಟ್ಟಿಗಿದ್ರೆ ಸಂಸಾರ, ಅಮ್ಮ ಅಪ್ಪನ ಲಯ ಆದ್ರೇನು? ಅಲ್ಲಿ ಅಪ್ಪ ಮಾತ್ರ, ಅಂದರೆ ಜ್ಞಾನ ಮಾತ್ರ, ಪ್ರಕೃತಿ ಇಲ್ಲ. ಸೊ ಅಂಥ ಕಡೆಯಲ್ಲಿ ಈ ಕೆಲಸ ಮಾಡ್ತಾ ಇದ್ರೆ ಪುಣ್ಯ ಪ್ರಾಪ್ತಿಯಾಗುತ್ತೋ ಪಾಪ ಪ್ರಾಪ್ತಿಯಾಗುತ್ತೋ? ಯಾಕೆ ಒಂದು ದೇವಸ್ಥಾನದಲ್ಲಿ ಐದು ಅಂಗೋಪಾಂಗ ಬರುತ್ತೆ. ಒಂದು ತೀರ್ಥಸ್ನಾನ, ಇನ್ನೊಂದು ದಾನ, ಅಲ್ಲಿರೋ ಹಸ್ತವರಿಗೆ ಊಟಾದಿ ವಸ್ತ್ರಾದಿಗಳನ್ನು ಕೊಡುವುದು ಎರಡನೇ ಅಂಗ. ಮೂರನೇದು ದೇವದರ್ಶನ, ಮೂರನೇದು ಜಪ, ನಾಲ್ಕನೇದು ಧ್ಯಾನ, ಐದನೇದು ಆತ್ಮನಿವೇದನೆ. ಇದು ಒಂದು ದೇವಸ್ಥಾನದಲ್ಲಿ ನಡೆಯುವ ಐದು ಪ್ರಕ್ರಿಯೆ. ತೀರ್ಥಸ್ನಾನ ಮಾಡಿದಾಗ ಆ ತೀರ್ಥದಲ್ಲಿರೋ ಕೈನೆಟಿಕ್ ಎನರ್ಜಿ ಅಥವಾ ಭಗವಂತನ ಚೈತನ್ಯ, ಯಾಕೆ ಸಂಚಾರದಲ್ಲಿ ಅದು ಉಂಟು, ಹೇಗೆ ನಮ್ಮನ್ನು ಶುದ್ಧಿ ಮಾಡ್ತದೆ. ಎರಡನೇದು, ನಾವು ಮಾಡೋ ದಾನಾದಿಗಳು ಪ್ರೀವಿಯಸ್ ಪಾಪಗಳ ಪ್ರಾಯಶ್ಚಿತ್ತ.
ಹ್ಮ್ ಹಿಂದೆ ಅವರು ದಾನ ಮಾಡದೆ ಇವತ್ತು ಭಿಕ್ಷುಕರಾಗಿದ್ದಾರೆ. ಇವತ್ತು ದಾನ ಮಾಡಿ ನೀನು ಭಿಕ್ಷುಕ ಆಗೋದನ್ನು ತಪ್ಪಿಸ್ಕೊಂಡು. ಎರಡು. ಮೂರನೇದು ಜಪ. ಎಲ್ಲಿ ಭಗವಂತನ ಪ್ರೆಸೆನ್ಸ್ ಇರುತ್ತೆ, it's A cosmic tower. ಅದರೊಳಗೆ ಕೂತಾಗ ಧ್ಯಾನ ಮಾಡೋದ್ರಿಂದ ಅಥವಾ ಜಪಾದಿಗಳು ಮಾಡೋದ್ರಿಂದ ಮನೋಶುದ್ಧಿ ಆಗುತ್ತೆ. ಮನತ್ರಾಯತೇತಿ ಮಂತ್ರ. ಎರಡನೇ ಶರೀರ ಶುದ್ಧ ಆಯ್ತು, ಸೂಕ್ಷ್ಮ ಶರೀರ. ಮೂರನೇದು ಕಾರಣ. ಕಾರಣವನ್ನು ಶುದ್ಧ ಮಾಡಿ ಬೆಳೆಸೋ ತಾಕತ್ತಿರೋದು ಧ್ಯಾನಕ್ಕೆ ಮಾತ್ರ, ಪ್ರಾಣಶಕ್ತಿಯಿಂದ ಸಾಧ್ಯ ಆಯ್ತು. ಇದಿಷ್ಟು ಆದಮೇಲೆ ತ್ರಿಕರಣ ಶುದ್ಧಿ ಆಯಿತು. ಕಾಯ ಜಲದಿಂದ, ಮನ ಮಂತ್ರದಿಂದ, ಕಾರಣ ಶರೀರ ಧ್ಯಾನದಿಂದ. ಮೂರು ಆದಾಗ ಅವನು ತ್ರಿಕರಣದಿಂದ ಶುದ್ಧಿ, ಅವನನ್ನು ದೇವರಲ್ಲಿ ಅವ ಸಮರ್ಪಣೆ ಮಾಡ್ಬೋದು. ಅದನ್ನು ಶರಣಾಗತಿ. ಇದು ಒಂದು ದೇವಸ್ಥಾನ ಅಂತ ಹಿಂದಿನವರು ದೇವಸ್ಥಾನ ಮಾಡಿದ್ದ ರೀಸನ್. ಪರಶುರಾಮರ ತಪಸ್ಸು, ಪಾರ್ವತಿಯ ತಪಸ್ಸು, ಮಹಾ ಋಷಿಗಳ ತಪಸ್ಸು, ಎಷ್ಟೋ ಋಷಿಗಳು ಸ್ವಾಮಿಗಳು ಅನುಷ್ಠಾನ ಮಾಡಿದ್ದಾರೆ ಆ ಲಿಂಗಕ್ಕೆ, ಅವರ ಕಾಸ್ಮಿಕ್ ಇದೆಲ್ಲ ಕೂಡ ಹಾಕಿದ್ಯಾಕೆ? ಆ ದೇವಸ್ಥಾನದಲ್ಲಿ ಋತ್ವಿಜ ವರ್ಗ ಅವರ ಅನುಷ್ಠಾನ. ಯಾಕೆ ಋತ್ವಿಜರ ತಾಕತ್ತು ತುಂಬ. ನಂಜನಗೂಡು ದೀಕ್ಷಿತರ ಎಲ್ಲ ಎಷ್ಟು ಅನುಷ್ಠಾನ ಮಾಡ್ತಾರೆ, ಅದ್ರ ಫಲ ಜನಕ್ಕೆ ಸಿಗ್ತಾ ಇರೋದು. ಯಾಕೆ ಋತ್ವಿಜ ಧರ್ಮ ಅಂತ ಹೇಳ್ತೀವಿ. ತನ್ನ ವೃತ್ತಿಯನ್ನು ಜಯಿಸಿದವನು ಋತ್ವಿಜ. ಯಾವುದರಿಂದ ಜಯಿಸ್ತಾನೆ? ಜಪ ಅನುಷ್ಠಾನ ಗಾಯತ್ರಿಯಿಂದ ಜಯಿಸ್ತಾನೆ, ಅವನ ನಡತೆಯಿಂದ ಜಯಿಸ್ತಾನೆ. ಅದನ್ನೆಲ್ಲ ಶಿವನಲ್ಲಿ ಸಮರ್ಪಣೆ ಮಾಡ್ತಾನೆ. ದಿನ ಬೆಳಗ್ಗೆ ತ್ರಿಕಾಲವೂ ಮಾಡ್ತಾರೆ ಆ ಇಡೀ ನಂಜುಂಡೇಶ್ವರ ದೇವಸ್ಥಾನದ ದೀಕ್ಷಿತರುಗಳು. ಆ ಜಪವನ್ನು ಬಂದವರಿಗೆ ಧಾರೆ ಎರೀತಾ ಇರ್ತಾರೆ. ತೀರ್ಥಪ್ರಸಾದದ ಮೂಲಕವೋ, ಶಿವನ ಸ್ಪರ್ಶ ಆದ ಭಸ್ಮದ ಮೂಲಕವೋ, ಬಿಲ್ವದ ಮೂಲಕವೋ ನಡೀತಾ ಇರುತ್ತೆ ಈ ಪ್ರೊಸೆಸ್. ಮತ್ತು ಅಲ್ಲಿ ನಡೀತಿರೋ ಪುಣ್ಯಕರ್ಮಗಳು, ರುದ್ರಯಾಗಾದಿಗಳು, ರುದ್ರಪಾರಾಯಣಗಳು, ನಂದಿ ಉಪಾಸನೆ, ಉತ್ಸವಾದಿಗಳು, ರಥೋತ್ಸವಾದಿಗಳು, ಮತ್ತು ಯಜ್ಞಯಾಗಾದಿಗಳು, ಇದರಿಂದ ಇನ್ನೂ ಕಾಸ್ಮಿಕ್ ಜಾಸ್ತಿ ಆಗ್ತದೆ. ಯಾಕೆ ಒಂದು ಜಾಗದ ದೇವಸ್ಥಾನ ವೃದ್ಧಿ ಆಗ್ಬೇಕಾದ್ರೆ ಒಬ್ಬ ಋತ್ವಿಜನ ತಪಸ್ಸು ಪಾರ್ಟ್ ಫಸ್ಟು, ಎರಡನೇದು ಯಾಗ ಯಜ್ಞಾದಿಗಳು ಕ್ರಮ ಪ್ರಕಾರ, ಸುಮ್ಮ ಸುಮ್ಮನೆ ಮಾಡೋದಲ್ಲ. ಅಲ್ಲಿ ಸಮಿಧಗಳು ಶುದ್ಧ ಇರಬೇಕು, ಮಂತ್ರ ಜಪವು ಶುದ್ಧ ಉಚ್ಚಾರ ಇರಬೇಕು, ಅನುಷ್ಠಾನವೂ ಸರಿ ಇರಬೇಕು. ಅವಾಗ ಯಜ್ಞ ಫಲಿಸುತ್ತೆ. It's A O T, operation theatre ಇದ್ದ ಹಾಗೆ. ಅದಾಗಿ ಬರೋದು. ಈ ಎಲ್ಲ ಕಾಸ್ಮಿಕ್ಗಳು ಮನುಷ್ಯನ ಉದ್ಧಾರಕ್ಕೆ ಹೆಲ್ಪ್ ಮಾಡ್ತಿರುತ್ತೆ. ಅದಕ್ಕೆ ದೇವಸ್ಥಾನ, ದಿವಿ ಇತಿ ದೇವಃ, ಆ ಬೆಳಕು ಬೆಳಗ್ತಾ ಇರೋ ಜಾಗ. ನಾವು ನಮ್ಮ ನಮ್ಮ ಕತ್ತಲೆಯಲ್ಲಿದ್ದೀವಿ, ಮಾನಸಿಕ ಕತ್ತಲೆ, ಶಾರೀರಿಕ ರೋಗ, ತೃಪ್ತಿ ಇಲ್ಲ ಮನಸ್ಸಿಗೆ, ಒಳಗಿನ ಶರೀರ ಕಿರಿಕಿರಿ, ಯಾಕೆ ಹುಟ್ಟು ಸಾವಿನ ಬಂಧನದಲ್ಲುಂಟದು. ಈ ಮೂರೂ ಒದ್ದಾಟವನ್ನು ಮೃತ್ಯುವನ್ನು ಗೆದ್ದ ಮೃತ್ಯುಂಜಯನ ಹತ್ರ ಹೇಳಿಕೊಳ್ಳೋ ಜಾಗ. ಹಾಗಾಗಿ ಅಲ್ಲಿ ದೇವಿ ಲಲಿತಾ ಸಹಸ್ರನಾಮದಲ್ಲಿ ಬರುವ ಸಹಸ್ರನಾಮದ ಒಂದೊಂದು ದಳದ ಮೇಲೆ ಅವಳು ನಿಂತಿದ್ದಾಳೆ. ಪಾರ್ವತಿ ನಿಂತಿರುವುದು ಸಹಸ್ರದಳ ಕಮಲದ ಮೇಲೆ.
ಹ್ಞೂ ನಾವು ಗಮನಿಸಿರ್ಲಿಕ್ಕಿಲ್ಲ, ನೆಕ್ಸ್ಟ್ ಟೈಮ್ ಹೋದರೆ ಗಮನಿಸಿ. ಸೊ ಇಷ್ಟು ಪವಿತ್ರವಾದ ಜಾಗ ನದಿಯನ್ನು ನಾವು ಹೇಗೆಲ್ಲ ಹಾಳು ಮಾಡ್ತಿದ್ದೀವಿ, ಈಗ ಆ ಎಫೆಕ್ಟಿಗೆ ಬರುವ ಒಂದು ನಮ್ಮ ಇನ್ನರ್ ವೇರ್ಗಳು, ಸ್ನಾನ ಆದಮೇಲೆ ಬಟ್ಟೆಯನ್ನು ಯಾರೋ ಹೇಳ್ತಾರೆ ಜ್ಯೋತಿಷ್ಯರು ನೀರಿಗೆ ಬಿಟ್ಟಿವಿ, ಆ ನದಿಯಲ್ಲಿರೋ ದೇವತೆ ಶಪಿಸ್ತಾಳೆ ನಿಮ್ಮನ್ನು. Point number one. ಇನ್ನೊಂದು, ಅಲ್ಲಿ ಹೋಗಿ ಈ ಕರ್ಮಾದಿಗಳು ಮಾಡೋ ಬದಲು ಅಲ್ಲಿ ಸೆಲ್ಫಿ ತಕ್ಕೊಳ್ಳೋದು, ಅಲ್ಲೋಗಿ ಶೋ ಕಡೋದು, ಅಲ್ಲೇ ಪಾಪ್ಕಾರ್ನ್ ತಿನ್ನೋದು, ಅಲ್ಲೇ ಮಂಡಕ್ಕಿ ತಿನ್ನೋದು, ಅಲ್ಲೇ ಕೂತು ಕತೆ ಹೇಳೋದು, ಇದನ್ನೆಲ್ಲ ಮಾಡಿ ಏನು ಮಾಡ್ತೀವಿ, ಅಲ್ಲಿ ಆ ಕಸ ಎಸ್ದು ಬರ್ತೀವಿ. ಎರಡನೇ ಶಾಪಕ್ಕೆ ಗುರಿಯಾದ್ವಿ. ಅಲ್ಲಿರೋ ಯಾವುದು ಶಿವ, ಬರೀ ಶಿವ ಮಾತ್ರ ಇರಲ್ಲ, ಅವನ ಕಾವಲ್ ದೇವತೆಗಳಿರ್ತವೆ. ದೇವಸ್ಥಾನಗಳಲ್ಲಿ ಕಸ ಹಾಕೋದ್ರಿಂದ, ಹಾರ್ಷಾಗಿ ಮಾತಾಡೋದ್ರಿಂದ, ಜೋರು ಜೋರು ಹೆಂಗಸರು ಕಿರ್ಚಾಡೋದ್ರಿಂದ.